ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಮೂರರ ಪ್ರಶ್ನೆ ಹದಿನೇಳು ಮತ್ತು ಹದಿನೆಂಟರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಹದಿನೇಳನೇ ಲೆಕ್ಕ, ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಒಂದು ಶಾಲೆಯ ವಿದ್ಯಾರ್ಥಿಗಳು ಶಾಲೆಯ ಒಳ ಆವರಣ ಮತ್ತು ಹೊರ ಆವರಣದಲ್ಲಿ ಗಿಡಗಳನ್ನು ನೆಡುವ ಯೋಜನೆಯನ್ನು ಮಾಡಿದರು. ಪ್ರತಿ ತರಗತಿಯ ಪ್ರತಿ ವಿಭಾಗದಲ್ಲಿ ನೆಡುವ ಗಿಡಗಳ ಸಂಖ್ಯೆಯು ಅವರು ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ತರಗತಿಯ ಸಂಖ್ಯೆಗೆ ಸಮನಾಗಿರಬೇಕೆಂದು ತೀರ್ಮಾನ ಮಾಡಲಾಗಿದೆ. ಉದಾಹರಣೆ, ಒಂದನೇ ತರಗತಿ ವಿಭಾಗ ಒಂದು ಗಿಡವನ್ನು, ಎರಡನೇ ತರಗತಿಯ ವಿಭಾಗವನ್ನು ಎರಡು ಗಿಡಗಳನ್ನು, ಹೀಗೆ ಹನ್ನೆರಡು ತರಗತಿವರೆಗೆ ಮುಂದುವರೆದಿದೆ. ಪ್ರತಿ ತರಗತಿಯಲ್ಲಿ ಮೂರು ವಿಭಾಗಗಳಿದ್ದರೆ ವಿದ್ಯಾರ್ಥಿಗಳು ನೆಡಬೇಕಾದ ಗಿಡಗಳ ಸಂಖ್ಯೆ ಎಷ್ಟು ಅಂತ. ಈಗ ಫಸ್ಟು ನಾವು ಲೆಕ್ಕನ ಅರ್ಥ ಮಾಡ್ಕೊಳ್ಳೋಣ. ಒಂದು ಸೆಕ್ಷನ್ ಏನಿದೆ, ಒಂದನೇ ಕ್ಲಾಸು ಅಂತಂದರೆ ಮೂರು ಸೆಕ್ಷನ್ ಇದ್ದಾವೆ, ಎರಡನೇ ಕ್ಲಾಸ್ ಅಂದರೆ ಮೂರು ಸೆಕ್ಷನ್ ಇದ್ದಾವೆ, ಮೂರನೇ ಕ್ಲಾಸ್ ಅಂದರೆ ಮೂರು ಸೆಕ್ಷನ್ ಇದ್ದಾವೆ. ಈಗ ಉದಾಹರಣೆ ಮೂರನೇ ತರಗತಿ ಅಂತ ತಿಳ್ಕೊಂಡ್ರೆ ಅದು ಮೂರು ಸೆಕ್ಷನ್ನು, ಮೂರು ಎ, ಮೂರು ಬಿ, ಮೂರು ಸಿ, ಹೀಗೆ ಸೆಕ್ಷನ್ ಇದ್ದಾವೆ. ಅದರಲ್ಲಿ ಒಂದು ಸೆಕ್ಷನ್ನು ಅಂದರೆ ಮೂರನೇ ಕ್ಲಾಸ್ ಅಂದರೆ ಮೂರು ಗಿಡ ನೆಡ್ತವೆ. ಅಲ್ಲಿಗೆ ಎ ಸೆಕ್ಷನ್ ಮೂರು ಗಿಡ, ಬಿ ಸೆಕ್ಷನ್ ಮೂರು ಗಿಡ, ಸಿ ಸೆಕ್ಷನ್ ಮೂರು ಗಿಡ, ಅಲ್ಲಿ ಒಟ್ಟು ಒಂಬತ್ತು ಗಿಡ ನೆಟ್ಟಂಗಾಯಿತು. ಅರ್ಥ ಆಗ್ತಿದೆಯಾ? ಅದೇ ರೀತಿ ಹತ್ತನೇ ಕ್ಲಾಸು ಅಂದರೆ ಹತ್ತನೇ ಕ್ಲಾಸ್ ಎ, ಹತ್ತನೇ ಕ್ಲಾಸು ಬಿ ಸೆಕ್ಷನ್ನು, ಹತ್ತನೇ ಕ್ಲಾಸ್ ಸಿ ಸೆಕ್ಷನ್ನು. ಅಲ್ಲಿ ಒಂದೊಂದು ಸೆಕ್ಷನ್ ಹತ್ತತ್ತು ಗಿಡ ಅಂತಂದರೆ ಎಷ್ಟು, ಯಾವ ತರಗತಿನ ಆ ತರಗತಿ ಅಷ್ಟು ಗಿಡ ನೆಡ್ತಾರೆ ಅಂತ. ಅಲ್ಲಿಗೆ ಮೂವತ್ತು ಗಿಡ ನೆಟ್ಟಂಗಾಯ್ತು ಎಸ್ ಎಲ್ ಸಿಯರು. ಹಂಗೆ ಹನ್ನೆರಡನೇ ತರಗತಿ ಅಂದರೆ ಹನ್ನೆರಡು ಹನ್ನೆರಡು ಹನ್ನೆರಡು, ಅಲ್ಲಿಗೆ ಹನ್ನೆರಡು ಮೂರಲೆ ಮೂವತ್ತಾರು ಗಿಡ ನೆಟ್ಟಂಗಾಯ್ತು. ಹೌದಾ? ಇದು ಅರ್ಥ ಆಯ್ತಾ? ಈ ಲೆಕ್ಕ ಅರ್ಥ ಆದರೆ ಇದನ್ನೇನು ಬರ್ಕೊಳೋ ಅವಶ್ಯಕತೆ ಇಲ್ಲ ನೀವು. ಈ ಈ ರೀತಿ ಪ್ರತಿ ಸೆಕ್ಷನ್ನು ಮೂರು ಮೂರು ಸೆಕ್ಷನ್ ಇದ್ದಾವೆ, ಅಷ್ಟಷ್ಟು ಗಿಡ ನೆಡ್ತಾರೆ. ಟೊ ಸೊ ಟೋಟಲ್ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಈಗ ಮುಂದಿನ ಲೆಕ್ಕ ನಾನು ಈಗ ಮಾಡ್ತೀನಲ್ಲ, ಬರೀಲಿಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಇದು ಗೊತ್ತಾಯ್ತಾ ಇದು? ಹಾಂ, ಈಗ ನೋಡಿ, ಒಂದನೇ ತರಗತಿ ಅಂದರೆ ಒಂದನೇ ತರಗತಿ ನಡುವ ಗಿಡಗಳ ಸಂಖ್ಯೆ, ಒಂದನೇ ತರಗತಿ ನೆಡುವ ಗಿಡಗಳ ಸಂಖ್ಯೆ ಎಷ್ಟು? ಸೊ ಒಂದು ಗಿಡ, ಎಸ್ ಸೆಕ್ಷನ್ನು ಮೂರು ಸೆಕ್ಷನ್ನು, ಅಲ್ಲಿ ಒಂದು ಮೂರಲೇ ಮೂರು. ಅರ್ಥ ಆಗ್ತಿದೆಯಾ? ಮೂರು ಗಿಡ ನೆಡ್ತಾರೆ ಅಂತ. ನೋಡಿ, ಒಂದನೇ ತರಗತಿ ನೆಡುವ ಗಿಡಗಳ ಸಂಖ್ಯೆ ಒಂದು ಇಂಟು ಮೂರು ಅಂದರೆ ಎರಡನೇ ತರಗತಿ ಎರಡು ಇಂಟು ಮೂರು, ಅಲ್ಲಿಗೆ ಎರಡು ಮೂರಲೇ ಆರು, ಮೂರನೇ ತರಗತಿ ಮೂರು ಇಂಟು ಮೂರು, ಮೂರು ಮೂರಲೇ ಒಂಬತ್ತು. ಅದೇ ರೀತಿ ಹನ್ನೆರಡನೇ ತರಗತಿ ನೋಡ್ರಿ, ಎಷ್ಟು ನೆಡ್ತಾರೆ ಹೇಳ್ರಿ? ಹನ್ನೆರಡು ಇಂಟು ಮೂರು, ಹೌದಾ? ಹನ್ನೆರಡು ಇಂಟು ಮೂರು, ಅಲ್ಲಿಗೆ ಹನ್ನೆರಡು ಮೂರಲೇ ಮೂವತ್ತಾರು. ಸೊ ಈಗ ನೋಡ್ರಿ, ನಾವು ಸಮಾಂತರ ಶ್ರೇಣಿಯನ್ನು ಬರ್ಕೊಳೋದಾದರೆ ಇದು ಮೂರು ಕಾಮ ಆರು ಕಾಮ ಒಂಬತ್ತು comma dash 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 ಮೂವತ್ತಾರು, ಹೌದಾ? ಇಲ್ಲಿ ಎ is equal to ಮೂರಾಗಿದೆ. ಸೊ ಇದು D is equal to A two minus A one. A two ಅಂದ್ರೇನು? ಆರು, ಎ ಒನ್ ಅಂದರೆ ಮೂರು, ಅಲ್ಲಿಗೆ ಡಿ is equal to ಮೂರೇ, ಹೌದಾ? ನೆಕ್ಸ್ಟು ಇದೇನಿದು ಎ ಎನ್ ಅಥವಾ ಎಲ್ ಅಂತಲೂ ಕರೀತಾರೆ. ಎ ಎನ್ ಅಥವಾ ಎಲ್ ಎಷ್ಟು? ಮೂವತ್ತಾರು. ಎನ್ ಏನು? ಎನ್ is equal to ಎಷ್ಟು? ಎಷ್ಟು ತರಗತಿ ನೋಡಿ? ಹನ್ನೆರಡು ತರಗತಿ, ಹೌದಾ? ಹನ್ನೆರಡು ತರಗತಿ ಎಲ್ಲಿ ಕೊಟ್ಟಿದ್ದಾರೆ ನೋಡಿ.
ಹನ್ನೆರಡನೇ ತರಗತಿವರೆಗೆ ಅಂದರೆ ಎನ್ is equal to ಹನ್ನೆರಡು ಅಂತ. ಈಗ ನಾವೇನು ಕಂಡಿಬೇಕು? ಎಸ್ ಹನ್ನೆರಡನ್ನು ಕಂಡುಹಿಡಿಬೇಕು. ಎಸ್ ಹನ್ನೆರಡು is equal to question mark. ಅರ್ಥ ಆಗ್ತಿದೆಯಾ? ಎಸ್ ಹನ್ನೆರಡು is equal to question mark. So S ಹನ್ನೆರಡು is equal to ಸೂತ್ರ ಬರ್ಕೊಳ್ಳೋಣ, ಎನ್ ಬೈ ಟು. ನೋಡಿ, ಮೊದಲನೇ ಪದ ಮತ್ತು ಕೊನೆಯ ಪದ ಕೊಟ್ಟಿದ್ದಾಗ ಡೈರೆಕ್ಟ್ ಈ ರೀತಿ ಬರ್ಕೋಬೋದು. S N is equal to N by two A plus L ಅಂತ. ಎಸ್ ಹನ್ನೆರಡು ಗೊತ್ತಿಲ್ಲ ನಮಗೆ, ಹಾಗಾಗಿ ಎಸ್ ಹನ್ನೆರಡು ಹಾಗೆ ಇಟ್ಕೊಳ್ಳೋಣ. ಎನ್ ಅಂತಂದರೆ ಎಷ್ಟು? ಹನ್ನೆರಡು ಬೈ ಎರಡು. ಎ ಅಂದರೆ ಎಷ್ಟು? ಎ ಅಂದರೆ ಮೂರು ಪ್ಲಸ್ ಡಿ ಅಂದ್ರೇನು? ಸಾರಿ, ಎಲ್ ಎ ಎಲ್ ಅಂತಂದ್ರೇನು? ಮೂವತ್ತ ಆರು. ಹೌದಾ? ಕೊನೆ ಪದ ಮೂವತ್ತಾರು. ಈಗ ಎರಡೊಂದಲೇ ಎರಡು ಆರಲೆ. ಸೊ ಅಲ್ಲಿಗೆ ಎಸ್ ಹನ್ನೆರಡು is equal to ಆರು, ಮೂವತ್ತಾರು ಮೂರು ಕೂಡಿದ್ರೆ ಮೂವತ್ತ ಒಂಬತ್ತು. ಈಗ ನೋಡಿ, ಆರರಿಂದ ಮೂವತ್ತೊಂಬತ್ತನ್ನು ಗುಣಿಸ್ತಾನೆ. ಒಂಬತ್ತಾರು ಐವತ್ನಾಲ್ಕಕ್ಕೆ ನಾಲ್ಕು ದಶಕ ಐದು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಐದು ಇಪ್ಪತ್ತ ಮೂರು. ಅಲ್ಲಿಗೆ ಎಸ್ ಹನ್ನೆರಡು is equal to ಇನ್ನೂರ ನಲವತ್ತ ಮೂರು. ಹಾಗಾದರೆ ಪ್ರತಿ ತರಗತಿಯಲ್ಲಿ ಮೂರು ವಿಭಾಗಗಳಿದ್ದರೆ ವಿದ್ಯಾರ್ಥಿಗಳು ನೆಡಬೇಕಾದ ಒಟ್ಟು ಗಿಡಗಳ ಸಂಖ್ಯೆ ಎಷ್ಟು? ಇನ್ನೂರ ನಲವತ್ತ್ಮೂರು ಆಗಿದೆ. ನೋಡಿ, ಎಲ್ಲ ವಿದ್ಯಾರ್ಥಿಗಳು ಸೇರಿ ನೆಡಬೇಕಾದ ಒಟ್ಟು ಗಿಡಗಳ ಸಂಖ್ಯೆ ಎಷ್ಟು? ಇನ್ನೂರ ಮೂವತ್ತ ನಾಲ್ಕು. ಹದಿನೆಂಟನೇ ಲೆಕ್ಕ, ಒಂದು ಸುರುಳಿಯನ್ನು ಕ್ರಮಾಗತ ಅರೆ ವೃತ್ತಗಳಿಂದ ಮಾಡಲಾಗಿದೆ. ಅವುಗಳ ಕೇಂದ್ರಗಳು ಪರ್ಯಾಯವಾಗಿ ಎ ಮತ್ತು ಬಿನಲ್ಲಿದ್ದು, ಎ ಕೇಂದ್ರದಿಂದ ನೋಡಿ ಇದು ಸೊನ್ನೆ, ಇದು ಎ ಕೇಂದ್ರದಿಂದ ಆರಂಭವಾಗಿ ತ್ರಿಜ್ಯಗಳು ಸೊನ್ನೆ ಪಾಯಿಂಟ್ ಐದು ಸೆಂಟಿಮೀಟ್ರ್, ಒಂದು ಸೆಂಟಿಮೀಟ್ರ್, ಒಂದು ಪಾಯಿಂಟ್ ಐದು ಸೆಂಟಿಮೀಟ್ರ್, ಎರಡು ಸೆಂಟಿಮೀಟ್ರ್ ಹೀಗೆ ಚಿತ್ರದಲ್ಲಿ ತೋರಿಸಿರುವಂತೆ ಇದೆ. ಅದೇ ರೀತಿ ಹದಿಮೂರು ಕ್ರಮಾನುಗತ ಅರೆ ವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಏನು? ಪೈ is equal to ಇಪ್ಪತ್ತೆರಡು ಬೈ ಏಳು ಅಂತ ತೆಗೆದುಕೊಳ್ಳ್ರಿ ಅಂತ ಕೊಟ್ಟಿದ್ದಾರೆ. ಸುಳಿಹು ಕೇಂದ್ರಗಳು A B A B A B ಇರುವಂತೆ ಕ್ರಮಾನುಗತ ಅರೆ ವೃತ್ತಗಳ ಉದ್ದಗಳು ಕ್ರಮವಾಗಿ ಅವರೇ ಕೊಟ್ಬಿಟ್ಟಿದ್ದಾರೆ ನೋಡ್ರಿ, ಎಲ್ ಒನ್ ಅಂತ. ಈಗ ನಾವು ಫಸ್ಟು ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಮೊದಲನೇ ಕೇಂದ್ರ ಇದು, ಹೌದಾ? ಕೇಂದ್ರ ಎ. ಇದರಲ್ಲಿ ಏನು ಕೊಟ್ಟಿದ್ದಾರೆ? ಎಲ್ ಒನ್ ಇದೆ. ಎಲ್ ಒನ್ ಅಂದರೆ ಅರ್ಧ ವೃತ್ತ ಅಂತ, ಹೌದಾ? ನೆಕ್ಸ್ಟ್ ಎರಡನೇದೇನಿದೆ ನೋಡ್ರಿ, ಈ ಈ ಈ ಅರ್ಧ ವೃತ್ತ ಇದು ಇದಕ್ಕೆ ಕೇಂದ್ರ ಬಿ ಆಗಿದೆ ಅಂತ, ಇದಕ್ಕೆ ಕೇಂದ್ರ ಬಿ ಆಗಿದೆ ಅಂತ ಅರ್ಥ ಆಗ್ತಿದೆಯಾ ನೋಡಿ. ಅದೇ ರೀತಿ ಇಲ್ಲಿಂದ ನೋಡಿ, ಇದು ಏನಿದೆ, ಇದು ಎಲ್ ತ್ರೀ, ಇಲ್ಲಿ ಎಲ್ ಅಂದರೆ ಲೆಂತ್ ಅಂತ, ಇದು ಎಲ್ ತ್ರೀ, ಇದಕ್ಕೆ ಕೇಂದ್ರ ಮತ್ತೆ ಎ ಆಗಿದೆ. ನೆಕ್ಸ್ಟು ಇದು ಯಾವುದಿದು ಎಲ್ ಫೋರ್ ಏನಾಗಿದೆ, ಇದ್ರ ಕೇಂದ್ರ ಯಾವುದು ಮತ್ತೆ ಬಿ. ಹಿಂಗೆ ಹಿಂಗೆ ಅಕ್ಕಂತ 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 ರೊಟೇಟ್ ಅಕ್ಕಂತ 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 ಎಷ್ಟು ಅರ್ಧ ವೃತ್ತಗಳು ಬರ್ತವೆ? ಹದಿಮೂರು ಅರ್ಧ ವೃತ್ತಗಳು ಬರ್ತವೆ. ಹಾಗಾದರೆ ಇದ್ರ ಒಟ್ಟು ಒಟ್ಟು ಉದ್ದ ಎಷ್ಟು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಈ ಸೊನ್ನೆಯಿಂದ ಅಂದರೆ ಈ ಕೇಂದ್ರ ಬಿಂದುವಿನಿಂದ ಈ ಅರ್ಧ ವೃತ್ತಕ್ಕೆ ಇರ್ತಕ್ಕಂಥ ತ್ರಿಜ್ಯ ಎಷ್ಟು? ಸೊನ್ನೆ ಪಾಯಿಂಟ್ ಐದು ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವು ಲೆಕ್ಕನ ಮಾಡ್ಕೊಳ್ತಾ ಹೋಗೋಣ. ಏನು ಅಂತಂದರೆ ನೋಡಿ, ಇದು ಕಂಪ್ಲೀಟ್ ವೃತ್ತ ಅಲ್ಲ, ಅರ್ಧ ವೃತ್ತ ಇದು, ಹೌದಾ? ಹಾಗಾದರೆ ಅರ್ಧ ವೃತ್ತದ ಪರದಿ ಕಂಡುಹಿಡ್ಕೊಳ್ಳೋಣ ಫಸ್ಟ್ ನಾವು, ಹೌದಾ? ಇದು ಅರ್ಧ ವೃತ್ತದ ಪರದಿ. ಸೊ ಹಾಗಾದರೆ ಅರ್ಧ ವೃತ್ತದ ಪರದಿ ಅರ್ಧ ವೃತ್ತದ ಪರಿಧಿ. ಸೊ ಅರ್ಧ ವೃತ್ತದ ಪರಿಧಿ, ಅರ್ಧ ಪರಿಧಿ ಸೂತ್ರ ಟೂ ಪೈ ಆರ್ ಅಲ್ವಾ? ಟೂ ಪೈ ಆರ್. ಇಲ್ಲಿ ಟೂ ಟೂ ಕ್ಯಾನ್ಸಲ್ ಮಾಡಿಬಿಡೋಣ, ಅಲ್ಲಿಗೆ ಪೈ ಆರ್ ಮಾತ್ರ ಉಳ್ಕೊಳ್ತು. ನೆನ್ಪಿಟ್ಕೊಳ್ಳಿ, ಅರ್ಧ ವೃತ್ತದ ಪರಿಧಿ ಎಷ್ಟು? ಪೈ ಆರ್ ಅಂತ. ಇಲ್ಲಿ ಎಲ್ ಒನ್ ಅಂತ ಕೊಟ್ಟಿದ್ದಾರೆ. ಈಗ ಎಲ್ ಒನ್ ಅನ್ನೋದು ಮೊದಲನೇ ಅರ್ಧ ವೃತ್ತ, ಹೌದಾ? ಇದರ ಪರಿಧಿ ರ ಉದ್ದ ಹಿಂಗೆ ಬರ್ಕೊಂಬಿಡೋಣ, ಇದರ ಉದ್ದ. ಸೊ ಇದೆಷ್ಟು? Pi R. R ಅಂದರೆ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ ನೋಡ್ರಿ, ಸೊನ್ನೆ ಪಾಯಿಂಟ್ ಐದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪೈ ಇಂಟು ಸೊನ್ನೆ ಪಾಯಿಂಟ್ ಐದು, ಅಲ್ಲಿಗೆ ಸೊನ್ನೆ ಪಾಯಿಂಟ್ ಐದು ಪೈ. ಪೈದು ಆಮೇಲೆ ಮಾಡೋಣ. ಅದೇ ರೀತಿ ಎಲ್ ಟು ರ ಉದ್ದ ಹಾಂ ಪೈ ಆರ್, ಪೈ ಅಂದರೆ ಹಾಗೆ ಇರಲಿ, ಆರ್ ಅಂತಂದರೆ ಒಂದು, ಸೊ ಅಲ್ಲಿಗೆ ಒಂದು ಪೈ. ನೆಕ್ಸ್ಟ್ ಎಲ್ ತ್ರೀ, ಅದೇ ರೀತಿ ಎಲ್ ತ್ರೀಯ ಉದ್ದ ಎಷ್ಟು? ಒಂದು ಪಾಯಿಂಟ್ ಐದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಪಾಯಿಂಟ್ ಐದು ಇಂಟು ಪೈ, ಅಲ್ಲಿಗೆ ಒಂದು ಪಾಯಿಂಟ್ ಐದು ಪೈ. ಅರ್ಥ ಆಗ್ತಿದೆಯಾ? ಪೈ ಆರ್ ಇದು ನೆನ್ಪಿಟ್ಕೊಳ್ಳಿ, ಪೈ ಆರ್. ಸೊ ಪೈ ಆರಿಗೆ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಈಗ ನಾವು ಸನ ಸಮಾಂತರ ಶ್ರೇಣಿಯ ನಾನು ಸಮಾಂತರ ಶ್ರೇಣಿಯನ್ನು ಬರ್ಕೊಂಡ್ರೆ ಮೊದಲನೇದೇನಾಯಿತು? ಸೊನ್ನೆ ಪಾಯಿಂಟ್ ಐದು ಪೈ, ಎರಡನೇದು ಒಂದು pi, next one point five pi, up to dash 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 ಹೋಗುತ್ತೆ ಅಲ್ವಾ? ಹೋಗಿ ಇಲ್ಲಿ ಎ ಏನಾಗಿದೆ? ಸೊನ್ನೆ ಪಾಯಿಂಟ್ ಐದು ಪೈ ಆಗುತ್ತೆ. D is equal to same ನೋಡ್ರಿ, ಒಂದು ಅಂದರೆ A two minus A one ಮಾಡೋಣ. A two minus A one ಮಾಡಿದ್ರೆ ಎ ಟು ಅಂದರೆ ಒಂದು ಪೈ, ಎ ಒನ್ ಅಂದರೆ ಸೊನ್ನೆ ಪಾಯಿಂಟ್ ಐದು ಪೈ. ನೋಡಿರಿ, ಒಂದರಲ್ಲಿ ಅರ್ಧ ಹೋದರೆ ಸೆಕೆಂಡ್ ಮತ್ತೆ ಸೊನ್ನೆ ಪಾಯಿಂಟ್ ಐದು ಪೈನೇ ಬರುತ್ತೆ ಅಲ್ವಾ? ಅಲ್ಲಿಗೆ ಎ ಸೊನ್ನೆ ಪಾಯಿಂಟ್ ಐದು pi, D is equal to ಸೊನ್ನೆ ಪಾಯಿಂಟ್ ಐದು ಪೈ. ಎನ್ ಎನ್ ಏನು? ಎನ್ is equal to ಎಷ್ಟು ಸುರುಳಿ ನೋಡ್ರಿ, ಇದೇ ರೀತಿ ಹದಿಮೂರು ಸುರುಳಿ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಎನ್ is equal to ಹದಿಮೂರನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಈಗ ನೋಡಿ, ಸುರುಳಿಯ ಒಟ್ಟು ಉದ್ದ ಅಂತ ಕೇಳಿದ್ದಾರೆ. ಅಂದರೆ ಹದಿಮೂರು ಈ ರೀತಿ ರೊಟೇಟ್ ಆದಾಗ ಟೋಟಲ್ ಅದ್ರ ಮೊತ್ತ ಎಷ್ಟು ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಅಲ್ಲಿಗೆ ಎಸ್ ಹದಿಮೂರು is equal to question mark ನೆನ್ಪಿಟ್ಕೊಳ್ಳಿ, ಎಷ್ಟು ಎಸ್ ಹದಿಮೂರು is equal to question mark. ಈಗ ನಾವೇನು ಮಾಡೋಣ, ಎಸ್ ಸೂತ್ರ ಹಾಕೋಣ. S N is equal to N by two two A plus N minus one into D. Confuse ಮಾಡ್ಕೋಬೇಡಿ. ಹಾಂ, ಈಗ ನೋಡಿ, ಎನ್ ಅಂತಂದರೆ ಎಷ್ಟು? ಎನ್ ಅಂದರೆ ಹದಿಮೂರು. ಸೊ ಹಾಗಾಗಿ ಹದಿಮೂರು ಬೈ ಎರಡು, ಟು ಎ, ಎ ಅಂತಂದರೆ ಸೊನ್ನೆ ಪಾಯಿಂಟ್ ಐದು ಪೈ ಪ್ಲಸ್ ಎನ್, ಎನ್ ಅಂತಂದರೆ ಹದಿಮೂರು ಮೈನಸ್ ಒಂದು ಇಂಟು ಡಿ, ಡಿ ಅಂದರೆ ಎಗೇನ್ ಸೊನ್ನೆ ಪಾಯಿಂಟ್ ಐದು ಪೈ. ಈಗ ಈ ಕಡೆ ಮಾಡ್ತೀನಿ ನೋಡಿ, ಹದಿಮೂರು ಬೈ ಎರಡು. ನೋಡಿ ಇಲ್ಲಿ ಎರಡು ಐದಲೇ ಹತ್ತು, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ. ಸೊ ಅಲ್ಲಿಗೆ ಒಂದು ಪೈ ಪ್ಲಸ್ ನೋಡಿರಿ ಹದಿಮೂರಲ್ಲಿ ಒಂದು ಹೋದರೆ ಹನ್ನೆರಡು ಇಂಟು ಸೊನ್ನೆ ಪಾಯಿಂಟ್ ಐದು ಪೈ.
ಈಗ ಹದಿಮೂರು ಬೈ ಎರಡು ಇದು ಒಂದು ಪೈ ಪ್ಲಸ್ ನೋಡಿ ಹನ್ನೆರಡು ಐದಲೇ ಅರವತ್ತು, ಹನ್ನೆರಡು ಐದಲೇ ಅರವತ್ತು ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ. ಸೊ ಅಲ್ಲಿಗೆ ಆರು ಪೈ. ಈಗ ನೋಡಿ ಹದಿಮೂರು ಬೈ ಎರಡು, ಇಲ್ಲಿ ಒಂದು ಪೈ ಆರು ಪೈ ಕೂಡಿದ್ರೆ ಏಳು ಪೈ ಆಯಿತು. ಎಷ್ಟು? ಏಳು ಪೈ. ಈಗ ಅವ್ರು ಕೊಟ್ಟಿರ್ತಕ್ಕಂಥ ಪೈ ಬೆಲೆಯನ್ನು ಹಾಕೋಣ. ಹದಿಮೂರು ಬೈ ಎರಡು ಇಂಟು ಏಳು, ಕರೆಕ್ಟಾ? ಹಾಂ, ಈಗ ಪೈ ಬೆಲೆ ಹಾಕಿ. ಪೈ ಏನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಪ್ಪತ್ತೆರಡು ಬೈ ಏಳು ಅಂತ. ಸೊ ಅಲ್ಲಿಗೆ ಇಪ್ಪತ್ತೆರಡು ಬೈ ಏಳು. ನೋಡಿ ಏಳಕ್ಕೆ ಏಳು ಕ್ಯಾನ್ಸಲ್ಲು, ಎರಡೊಂದಲೇ ಎರಡು ಹನ್ನೊಂದಲೇ, ಅಲ್ಲಿಗೆ ಎಷ್ಟು ಬಂತು? ಹದಿಮೂರು ಇಂಟು ಹನ್ನೊಂದು. ಹದಿಮೂರು ಇಂಟು ಹನ್ನೊಂದನ್ನು ಗುಣಿಸ್ಕೊಳ್ಳೋಣ ನಾವು. ನೋಡಿ ಹನ್ನೊಂದು ಮೂರಲೇ ಮೂವತ್ತ್ಮೂರಕ್ಕೆ ಮೂರು, ದಸ್ಕ ಮೂರು, ಹೌದಾ? ಹನ್ನೊಂದೊಂದಲೇ ಹನ್ನೊಂದು, ಹನ್ನೊಂದು ಮೂರು ಹದಿನಾಲ್ಕು, ನೂರ ನಲವತ್ತ ಮೂರು ಬಂತು. ಇದು ಯಾವುದ್ರಲ್ಲಿದೆ? ಸೆಂಟಿಮೀಟ್ರಲ್ಲಿದೆ. ಸೊ ಹಾಗಾಗಿ ಸೆಂಟಿಮೀಟರ್. ಸೊ ಹಾಗಾಗಿ ಹದಿಮೂರು ಕ್ರಮಾನುಗತ ಅರೆ ವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಎಷ್ಟು? ನೂರ ನಲವತ್ತ್ಮೂರು ಸೆಂಟಿಮೀಟರ್. ಅದನ್ನು ವಾಕ್ಯ ರೂಪದಲ್ಲಿ ಬರೆದ್ಬಿಡಿ, ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.